ಈ ಕ್ಷೇತ್ರದ ಅಪ್ಪೆ ಉಮಾಮಹೇಶ್ವರನ ಪಾದಾರವಿಂದಗೂ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸಿದೆ. ಊರ್ದ ಪರ ಊರ್ದ ಮಾತೆರಲ ಸಹಾಯ ಸಹಕಾರದು ಈ ಕ್ಷೇತ್ರ ಈತ ಬೆಳಗದನು. ಈ ಕ್ಷೇತ್ರದ ಆಡಳಿತ ಮುಕ್ತೇಶ್ವರು ಎ ಜೆ ಶೇಖರ್, ಪ್ರಧಾನ ಕಾರ್ಯದರ್ಶಿ ದಿನೇಶ್ ಅತ್ತಾವರು, ಕೋಶಾಧಿಕಾರಿ ರಘುರಾಮ್ ಶೆಟ್ಟಿ, ಸೇವಾ ಸಮಿತಿ ಅಧ್ಯಕ್ಷರಾಯನ ದಿನೇಶ್ ರೈ ಕಳ್ಳಿಗೆ, ಮಾಜಿ ಕೋಶಾಧಿಕಾರಿ ಗೋಪಾಲಾಚಾರ್ಯ, ಪ್ರಧಾನ ಕಾರ್ಯದರ್ಶಿ ಗಣೇಶ್ ಕಾಪಿಕಾಡು, ಬಕ್ಕ ಸೇವಾಕರ್ತರಾಂಚಿನ ನಮ್ಮ ಮೋಹನ್ ದಾಸ್, ಭಾಸ್ಕರ್ ಗಟ್ಟಿ, ಸಂಜೀವ ಶೆಟ್ಟಿ, ಕಬಡ್ಡಿ ಅಕಾಡೆಮಿದ ಪ್ರಧಾನ ನೇತೃತ್ವ ವಹಿಸಿದಂಚಿನ ಗೋಪಿನಾಥ್ ಕಾಪಿಕಾಡು ಎಂಕುಲು ಮಾತ್ರಲ್ಲ ಈ ಬ ಕಾರ್ಯಕ್ರಮ ಭಾಗವಹಿಸಿದ. ಈ ಕ್ಷೇತ್ರದ ಬಗ್ಗೆ ಎಂಕುಲು ಪನ್ಪುಣನಾಂಡ ಭಾಳ ಪುರಾತನವಾಯಿನ ಒಂಜಿ ಕ್ಷೇತ್ರದ್ದು. ಋಷಿ ಮುನಿಕಲ್ನಕುಲು ಯಾಗ ಯಜ್ಞಾದಿ ತಪಸ್ಸು ಆಚರಣೆ ಮಂತೊಂದು ಈ ಕ್ಷೇತ್ರ ಇತ್ತಂತ ಭೂಮಿದು. ಋಷಿ ಮುನಿಕಲ್ನಕುಲು ಅವಸಾನ ಆದ ದೇವರ ಪಾದ ಸೇರಿನ ಬಕ್ಕ ನಾಡು ಪೋದು ಕಾಡಾಂಡು, ಕಾಡು ಪೋದು ನಾಡಾಯಿನ ಸಂದರ್ಭಡು ಈ ಊರು ನಾನಾ ರೀತ ತೊಂದರೆలు ಪೂರ ಆಪುಂಚಿನ ಸಂದರ್ಭಡು ಈ ಊರ್ದ ಮಾತ ಭಕ್ತರನ ಒಟ್ಟು ಸೇರ್ದು ಅಷ್ಟಮಂಗಳ ಪ್ರಶ್ನೆ ದೀದನಾಗ ಪುರಾತನ ಕಾಲ ಇಂಚಿಂಚ ಇತ್ತನು ನಿಕುಲು ನೀನು ಆರಾಧನೆ ಮಲ್ಪೊಡು ಪನ್ಪುನ ವಿಷಯ ಬತ್ತನು. ಬಹುಶಃ ಅವೇ ನೇಲಕ್ಕ ಪ್ರಕಾರ ಎಂಗಳು ಮಾತೆಲ್ಲ ಒಟ್ಟು ಸೇರ್ದು ಈ ಕ್ಷೇತ್ರಡು ದಿನೇ ನಮ್ಮ ಕುಂಟಾರ್ ರವಿ ಸಂತಿರ್ನ ನೇತೃತ್ವಡು ಈ ಕ್ಷೇತ್ರ ನಿರ್ಮಾಣ ಆದ ಪ್ರಾಣ ಪ್ರತಿಷ್ಠೆ ಆದ ಇನ್ನೀಗ ಪದ್ನಾಲ್ಕನೇ ವರ್ಷ ನಾವೊಂದುಂಡು. ದುಂಬುದ ವರ್ಷ ಪದ್ನೇ ಬ ಪದಿನೈದನೇ ವರ್ಷ ಪುನರ್ಬ್ರಹ್ಮ ಪ್ರತಿಷ್ಠಾ ಕಲಶ ಆಯರ ಉಂಡು. ನೇಕ್ ಊರ್ದ ಪರ ಊರ್ದ ಮಾತೆರ್ಲನ ಸಹಕಾರ ಅಗತ್ಯ ಉಂಡು. ದಾಯನ ಪನ್ಪುನಗ ಈ ಕ್ಷೇತ್ರದ ಬಗ್ಗೆ ಕೇವಲ ಈ ಊರಿಗೆ ಮಾತ್ರ ಅತ್ತೆ ದಾ ಸಾಧಾರಣ ಇಡೀ ನಮ್ಮ ರಾಜ್ಯದ ಕೆಲವು ಭಾಗಗಳ ನೇತ ಪ್ರಚಾರ ಉಂಡು. ಇನೀ ಇನಿ ಒಂಜಿ ಭಕ್ತರಿ ನಮ್ಮ ಕಲಸರ್ದು ಅಲ್ಪ ಕೇನ್ನಾಗ ಅಕ್ಲೆಗೆ ಅಪ್ಪೆ ಉಮಾಮಹೇಶ್ವರನ ಕ್ಷೇತ್ರ ಬಂದು ಒಂಜಿ ಉಂಡು. ಮ ದಕ್ಷಿಣ ಕನ್ನಡ ಜಿಲ್ಲೆದ ಉಳ್ಳಾಲ ಪನ್ಪ ಭಾಗಡು ಅಲ್ಪ ಪೋದು ನಿಕುಲು ಪೂಜೆ ಕೊರಡು ಪಂದು ಅಕ್ಲೆ ಪ್ರಶ್ನೆ ಪ್ರಕಾರ ಗೊತ್ತಾಂಡು. ಅಂಚಾದ್ ಆ ಪುಣ್ಯಾತ್ಮನಕುಲು ಇಡೆ ಬತ್ತದೆ ಅಪ್ಪೆನ ಸೇವೆತ್ತೆ ಮಲ್ತೊಂದುಲ್ಲೆರ್. ಅಂಚನೆ ಇಂದುವೇ ಭಾಗಂಡತೆ ಕಾಸರಗೋಡ್ದಕುಲು, ಉಜ್ಜಿರೆದಕುಲು, ಉಡುಪಿದಕುಲು, ಬಾದಾ ಭಾಗದಕುಲ ಅಪ್ಪೆ ಉಮಾಮಹೇಶ್ವರನ ಕ್ಷೇತ್ರ ಬರ್ಪೇರು. ದಾಯ ಬನ್ನಗ ಅಪ್ಪೆ ಉಮಾಮಹೇಶ್ವರಿ ನಮ್ಮ ವಾ ಮನಸ್ಸು the ಪ್ರಾರ್ಥನೆ ಮಲ್ಪನ ಐನ್ ಪೂರ ನೆರವೇರಿಸಿದಳು. ಅಂಚಾದ್ ಇತ್ತೆ ಇಡೀ ಜಿಲ್ಲೆಗತ್ತೆ ಬೇತೆ ಜಿಲ್ಲೆಗಳ ರಾಜ್ಯಡ್ಲ ನಮ್ಮ ಕೇರಳೋಗ್ಲ ಉತ್ತರ ಕರ್ನಾಟಕಗಳ ಅಪ್ಪೆನ ಪುದರ್ ಪರಡೊಂದುಂಡು. ಮಾತ ಭಕ್ತರ್ಲ ಪನ್ಪುನಿ ಮೂಲ ಒವೇ ಒಂಜಿ ರೀತಿದ ನಿಕ್ ಒತ್ತಡದ ಪೂಜೆ ಇಜ್ಜಿ. ನಿಕ್ಕಲ್ನ ಮನಸ್ಸು ಪೂರ್ವಕಾದ ಓ ನಿಕ್ಲ ಕೊರ್ಪರ ಆ ಪೂಜೆನ ಕೊರ್ದು ಅಪ್ಪಡ ನಿಕ್ಲು ಪ್ರಾರ್ಥನೆ ಮಲ್ತುನಾಳೆ ನಿಕ್ಲ ಸಮಸ್ತ ಕಷ್ಟನ ಪರಿಹಾರ ಆಪುಡು ಆತಂಡು ಎಂಕ್ಲೇಲ ಆತಂಡು ಪನ್ನ ವಿಷಯನು ನಿಕ್ಲ ಮುಖಾಂತರ ಎಂಗ್ ತೆರಿಪಾಯರ ಪ್ರಯತ್ನ ಮಲ್ಪ.
ಎರಡು ಸಾವಿರದ ಪತ್ತೊಂಜರದ ಬ್ರಹ್ಮಕಲಶ ಆಯ್ಬಕ್ಕ ಕ್ಷೇತ್ರದ ದೃಷ್ಟಿಕೋನ ನಡೀತೆ ಕ್ಷೇತ್ರ ಮಸ್ತ್ ಅಭಿವೃದ್ಧಿ ಆತನು. ಕ್ಷೇತ್ರದ ಜಾಗ ಖರೀದಿ ಅವಡು, ಅತ್ತನ ಒಳಾಂಗಣ ಹೊರಾಂಗಣದ ಚಪ್ಪರ ಅವಡು, ಅತ್ತನ ಕ್ಷೇತ್ರದ ಇಂಚಿನ ಮೂಲಭೂತ ಸೌಕರ್ಯ ಉಂಡ ಐಕ್ ಪೂರ ನಮ್ಮ ಕ್ಷೇತ್ರದ ಆಡಳಿತ ಮಂಡಳಿ ಸೇವಾ ಸಮಿತಿ ಒಗ್ಗಟ್ಟಾದ ಊರ್ದ ಪರ ಊರ್ದ ಭಕ್ತರನ್ನ ಸಹಾಯ ಸಹಕಾರಡು ಇನ್ನು ಈ ಪೂರ ಕ್ಷೇತ್ರ ಬೆಲಗೊಡಂಡ ಅಪ್ಪೆ ಉಮಾಮಹೇಶ್ವರನ ಕಾರ್ಣಿಕ ಮಾ ಕಾಳಿ ಮಾ ಸರಸ್ವತಿ ಮಾ ಲಕ್ಷ್ಮಿನ ಐಕ್ಯ ರೂಪ ಏನಂಚಿನ ಉಮಾಮಹೇಶ್ವರಿ ದೇವರನ ಪ್ರಧಾನ ಸೇವಪನ ರಂಗಪೂಜೆ. ಇನ್ನು ಏರುಪುರ ಅಕಲ್ನ ಆಕ ಆಶೆ ಆಕಾಂಕ್ಷೆಗೆ ಬಿಡೋದು ರಂಗಪೂಜೆ ಸೇವೆ ಕೊರ್ದು ಶ್ರೀದೇವಿಯರನ್ನ ಓಲೈಕೆ ಮಂತನ ಮಸ್ತ್ ಉದಾಹರಣೆ ನಮ್ಮ ಈ ಕ್ಷೇತ್ರಕ್ಕೆ ಬರೆದುಂಡು. ಇನ್ನು ಈಶ್ವರನೇ ಪಲ್ನಾಕ ಊರ್ದ ಪರವೂರ್ದ ಉಮಾಮಹೇಶ್ವರಿ ಪನ್ಪುನ ಕ್ಷೇತ್ರ ಭಾರಿ ಕಡಿಮೆ. ಆ ನೆಟ್ಟು ಮೂಲು ಉತ್ತರ ದಕ್ಷಿಣ ಭಾಗ ರಡ್ಡು ಕ್ಷೇತ್ರ ಒಪ್ಪುನಿ. ಈ ಕ್ಷೇತ್ರ ಉಮಾಮಹೇಶ್ವರನ ಒಂಜಿ ಪುದರ್ಡು ಮಸ್ತ್ ಒಲ್ಕಡೆ ಓರ್ಪುರ ಭಕ್ತರು ಅಕಲ್ನ ಇಷ್ಟಾರ್ಥಕ್ಕೆ ಬಡ್ದು ಅಷ್ಟಮಂಗಲ ಅವಡು ಪ್ರಶ್ನೆ ಕೇಳಾಗ ಮೂಲು ಪರಕೆ ಕೊರ್ಪುನಂಚಿನ ಮಸ್ತ್ ಇತಿಹಾಸ ನಮ್ಮ ಕ್ಷೇತ್ರದ ಬರೋದುಂಡು. ಕ್ಷೇತ್ರದ ಮುಖ್ಯವಾದ ನವರಾತ್ರಿ ಉತ್ಸವ ಭಾರಿ ವಿಜೃಂಭಣೆ ನಡಪುಂಡು. ಒಂಬ ದಿನದ ನವರಾತ್ರಿ ಮಹೋತ್ಸವಡು ಪ್ರತಿದಿನಲ ಮಧ್ಯಾಹ್ನ ರಾತ್ರಿ ಅನ್ನ ಸಂತರ್ಪಣದೊಟ್ಟಿಗೆ ಭಕ್ತರು ವಿಶೇಷವಾದ ಚಂಡಿಕವನ ಪಂಪಂಜನ ಕಾರ್ಯ ಕ್ಷೇತ್ರದ ತಂತ್ರಿವರನ ಮುಖಾಂತರ ನಡ್ತೊಂದು. ಮಹಿಳಾ ಭಕ್ತರೊಂದಕ್ಲ ಕೂಡುವಿಕೆಡು ವರಮಹಾಲಕ್ಷ್ಮಿ ಪೂಜೆ ಭಾರಿ ಅದ್ದೂರಿಯಾದ ನಡ್ತೊಂದುಂಡು. ಕರಿನ ಪದಿಮೂರು ವರ್ಷದಿಂಚಲ ವರಮಹಾಲಕ್ಷ್ಮಿ ವ್ರತ ಪೂಜೆ ಭಾರಿ ನೆಟ ಅದ್ದೂರಿಯಾದ ನಡ್ತುಂಡು. ಅವೇ ಲೆಕ್ಕನೆ ಕ್ಷೇತ್ರದ ಶಿವರಾತ್ರಿ ಮಹೋತ್ಸವ ಹೋರಾತ್ರಿ ಭಜನೋತ್ಸವ ಕಾಂಡೆ ಹಿಡ್ದು ಮನದನಿ ಕಾಂಡೆ ಮಟ್ಟ ಭಜನಾ ಸಂಕೀರ್ತನದ ಮುಖಾಂತರ ಈ ಕ್ಷೇತ್ರದ ಶಿವರಾತ್ರಿ ಮಹೋತ್ಸವ ನಡ್ತೊಂದುಂಡು. ಇನಿ ಒಂಜಿ ಬಾರಿ ಖುಷಿ ದಾದ ಬನ್ನಾಗ ಕ್ಷೇತ್ರಕ್ಕೆ ಏರ್ಪುರ ಭಕ್ತರು ಬತ್ತದ ಮೂಲು ಅಕ್ಲ ಇಷ್ಟಾರ್ಥಕ್ಕೆ ಬೇಡಿಕೆ ಬಂತಂದು ಪರ ದೇವೇರ್ನ ಫುಲ್ಲು ಆಶೀರ್ವಾದ ಅಕ್ಲಿಗೆ ತಿಕ್ಕದು ಕ್ಷೇತ್ರ ಬೆಳಗರ್ಲ ಕಾರಣ. ದಯಬಂಡ ಈ ಒಂದು ಕ್ಷೇತ್ರ ಪದಿಮೂರು ವರ್ಷ ಎಂಚ ಬೆಳಗಿನ ಮನ್ನ ನಮಕ್ಕೆ ಒಂಜಿ ಬಾರಿ ವಿಚಿತ್ರ ಅಂಚಾದ ಅಪ್ಪ ಉಮಾಮಹೇಶ್ವರನ ಏರು ಮನಸಾರೆ ಪ್ರಾಮಾಣಿಕವಾದ ನಿಸ್ವಾರ್ಥದ ಆರನ ಪ್ರಾರ್ಥನೆ ಪರ ಅಕ್ಲು ಖಂಡಿತವಾದ ಈ ಅಪ್ಪೆನ ಆ ಅಪ್ಪೆಂಗ್ಲ ಕೈ ಬಿಡ್ಬಿಟ್ಟು ನಮ್ಮ ಉಮಾಮಹೇಶ್ವರ ದೇವರೇ ಸಂಪೂರ್ಣ ಸಾಕ್ಷಿ. ಬರ್ಪಿನ ಒಂಜಿ ವರ್ಷ ನಮ್ಮ ನನ್ನ ಬ್ರಹ್ಮಕಲಶೋತ್ಸವ ನಡಪೆರಂಡು. ಕರಿನ ಬ್ರಹ್ಮಕಲಶ ಬಾರಿ ಅದ್ದೂರಿಯಾದ ಊರ ಪರವರ್ದಕ್ಲು ಸೇರಿದರು. ಅಂಚಾದ ಪುನಗ ಈ ಒಂಜಿ ಚಾನಲ್ ಮುಖಾಂತರ ಎಂಕಲ್ ವಿಜ್ಞಾಪನಲ್ಲ ಕರ್ ನೆಕ್ಸ್ಟ್ the Brahmakalasha ನಿಕ್ಲಪುರ ಸಾಕಾರ ಪಡು ಈ ಸಾನ್ನಿಧ್ಯ ಬೆಳಗರ ನಿಕ್ಲಪುರ ಅಪ್ಪನ ಅನುಗ್ರಹದೊಟ್ಟಿಗೆ ಈ ಸಾನ್ನಿಧ್ಯ ಬೆಳಗಡ ಬಂದು ಒಂದು ವಿನಂತಿ.